ಕಪ್ಪು ಸಮುದ್ರ ಈ ಹೆಸರು ಕೇಳಿದಾಗ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆ, ಈ ಸಮುದ್ರ ಕಪ್ಪಾಗಿದೆಯಾ ಅಂತ. ಇಲ್ಲ, ಈ ಸಮುದ್ರ ಕಪ್ಪಾಗಿಲ್ಲ. ಹಾಗಾದ್ರೆ ಅದಕ್ಕೆ ಕಪ್ಪು ಸಮುದ್ರ ಅಂತ ಯಾಕೆ ಹೆಸರಿಡಲಾಗಿದೆ? ಹಾಗೇನೆ ಕಪ್ಪು ಸಮುದ್ರದಲ್ಲಿ ಅಡಗಿರುವ ಹಲವು ರಹಸ್ಯಗಳು ಏನೇನು ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಆಗ್ನೇಯ ಯುರೋಪ್ ಮತ್ತು ಪಶ್ಚಿಮ ಏಷ್ಯಾದ ನಡುವೆ ಇರುವ ಕಪ್ಪು ಸಮುದ್ರವು ಒಟ್ಟು ಆರು ದೇಶಗಳ ಗಡಿಯನ್ನ ಹೊಂದಿದೆ. ಆ ದೇಶಗಳೆಂದರೆ Bulgaria, Romania, Ukraine, Russia ಮತ್ತು ಜಾರ್ಜಿಯಾ. ಆದರೆ ಕಪ್ಪು ಸಮುದ್ರದ ವಿಶೇಷತೆ ಇರುವುದು ಅದರ ಲೊಕೇಶನ್ನಲ್ಲಿ ಅಲ್ಲ, ಬದಲಾಗಿ ಕಪ್ಪು ಸಮುದ್ರದ ವಿಶೇಷತೆಯು ಅದರ ನೀರು ಮತ್ತು ಅದರ ವಿಚಿತ್ರ ನಡವಳಿಕೆಯ ಕುರಿತಾಗಿ ಇರುವಂಥದ್ದು. ಈ ನಡವಳಿಕೆಯು ಇದನ್ನು ಯಾವುದೇ ಇತರ ಜಲಮೂಲಗಳಿಗಿಂತ ಬಹಳ ಭಿನ್ನವಾಗಿಸುತ್ತೆ. ಕಪ್ಪು ಸಮುದ್ರದ ನೀರು ವಾಸ್ತವವಾಗಿ ಮೆರೋಮೆಕ್ಟಿಕ್ ಆಗಿದೆ. ಇದರರ್ಥ ಅದರ ನೀರು ಪರಸ್ಪರ ಬೆರೆಯದ ಹಲವು ಪದರಗಳಾಗಿ ವಿಭಜನೆಯಾಗಿದೆ. ಹೆಚ್ಚಿನ ಸಮುದ್ರಗಳಲ್ಲಿ ಆಮ್ಲಜನಕವು ಮೇಲ್ಮೈಯಿಂದ ತಳಕ್ಕೆ ಮುಕ್ತವಾಗಿ ಹರಿಯುತ್ತದೆ. ಇದರಿಂದಾಗಿ ಸಮುದ್ರದೊಳಗೆ ಅನೇಕ ಜೀವಿಗಳು ಬದುಕಲು ಅವಕಾಶ ಆಗುತ್ತೆ. ಆದರೆ ಕಪ್ಪು ಸಮುದ್ರದ ಒಳಗೆ ಆಳಕ್ಕೆ ಹೋದ ಹಾಗೆ ಅದರ ಸುತ್ತಲಿನ ಪರಿಸರವು ಹೆಚ್ಚು ಪ್ರತಿಕೂಲವಾಗುತ್ತಾ ಹೋಗುತ್ತದೆ. ಸಮುದ್ರದ ಮೇಲ್ಭಾಗದಲ್ಲಿ ಅಂದರೆ ಸರಿಸುಮಾರು ಮೊದಲ ನೂರ ಐವತ್ತು ಮೀಟರ್ಗಳಲ್ಲಿ ಮಾತ್ರ ಆಮ್ಲಜನಕವಿರುತ್ತದೆ. ಅಲ್ಲಿ ಜೀವಿಗಳು ಬದುಕಬಲ್ಲವು. ಈ ಪದರದ ಕೆಳಗೆ ಒಂದು ನಿಗೂಢ ಅನ್ಯಲೋಕವೇ ಇದೆ. ಅಲ್ಲಿ ಆಮ್ಲಜನಕವಾಗಲಿ ಅಥವಾ ಯಾವುದೇ ಜೀವಿಗಳಾಗಲಿ ಇಲ್ಲ. ಈ ಒಳಪದರದಲ್ಲಿ ಆಮ್ಲಜನಕದ ಅನುಪಸ್ಥಿತಿಯು ಕಪ್ಪು ಸಮುದ್ರವನ್ನ ಅತ್ಯಂತ ವಿಶಿಷ್ಟವಾಗಿಸುತ್ತದೆ. ಸಾಮಾನ್ಯವಾಗಿ ಆಮ್ಲಜನಕವು ವಸ್ತುಗಳನ್ನು ಕೊಳೆಯುವಂತೆ ಮಾಡುವುದರಿಂದ ಕಾಲಾನಂತರದಲ್ಲಿ ವಸ್ತುಗಳು ಡಿಕಂಪೋಸ್ ಆಗ್ತವೆ ಅನ್ನೋ ವಿಚಾರ ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಕಪ್ಪು ಸಮುದ್ರದೊಳಗೆ ಇರುವ ವಸ್ತುಗಳು ಬಹಳ ಚೆನ್ನಾಗಿ ಸಂರಕ್ಷಿಸಲ್ಪಟ್ಟಿವೆ. ಇದರರ್ಥ ಕಪ್ಪು ಸಮುದ್ರವು ಒಂದು ಕಾಲಕೋಶದ ಹಾಗೆ ಇದ್ದು ಅಲ್ಲಿ ಜೈವಿಕ ವಿಭಜನೆ ಸಂಭವಿಸೋದಿಲ್ಲ. ಹಳೆಯ ಕಾಲದಲ್ಲಿ ಇಲ್ಲಿ ಮುಳುಗಿದ ಎಲ್ಲಾ ಹಡಗುಗಳು ಅಥವಾ ಎಲ್ಲಾ ಘಟಕಗಳು ಇನ್ನೂ ಉತ್ತಮ ಸ್ಥಿತಿಯಲ್ಲಿವೆ. ಪುರಾತತ್ವಜ್ಞರು ಇಲ್ಲಿ ಸಾವಿರಾರು ವರ್ಷಗಳ ಹಿಂದಿನ ಗ್ರೀಕರು ಮತ್ತು ರೋಮನ್ನರ ಕಾಲದ ಅನೇಕ ಆಸಕ್ತಿದಾಯಕ ವಸ್ತುಗಳನ್ನು ಪತ್ತೆ ಮಾಡಿದ್ದಾರೆ. ಈಗ ನೋಡಿ, ಕಪ್ಪು ಸಮುದ್ರದ ವಿಶಿಷ್ಟ ರಚನೆಯಿಂದಾಗಿ ಅದು ಅದರ ಸಮುದ್ರ ಜೀವನದ ಮೇಲೂ ನೇರ ಪರಿಣಾಮ ಬೀರುತ್ತದೆ. ಇಲ್ಲಿ ಅನೇಕ ರೀತಿಯ ಮೀನುಗಳು ಮೇಲ್ಮೈ ಮಟ್ಟದಲ್ಲಿ ಕಂಡುಬರುತ್ತವೆ. ಕಪ್ಪು ಸಮುದ್ರದ ಮೇಲ್ಮೈ ನೀರಿನಲ್ಲಿ ಡಾಲ್ಫಿನ್ಗಳು ಕೂಡ ಇವೆ. ಆದರೆ ಒಂದು ಕಡೆ ಸಮುದ್ರ ಜೀವಿಗಳು ತಮ್ಮ ಜೀವನವನ್ನ ಸಂತೋಷದಿಂದ ಆನಂದಿಸ್ತಾ ಇದ್ರೆ, ಇನ್ನೊಂದು ಕಡೆ ಅದರ ಕೆಳಗೆ ಸ್ವಲ್ಪವೇ ದೂರದಲ್ಲಿ ಒಂದೇ ಒಂದು ಪ್ರಾಣಿಯೂ ಕೂಡ ಬದುಕಲು ಸಾಧ್ಯವಿಲ್ಲದ ವಾತಾವರಣ ಇದೆ. ಇದೆಂತಹ ಅಚ್ಚರಿಯ ವಿಚಾರ ಅಲ್ವಾ?
ಕಪ್ಪು ಸಮುದ್ರದ ಹೆಸರು ಕೂಡ ಸಾಕಷ್ಟು ವಿಶಿಷ್ಟವಾಗಿದೆ. ಇದರ ಹಿಂದೆ ವಿಭಿನ್ನ ಸಿದ್ಧಾಂತಗಳು ಮತ್ತು ದಂತಕಥೆಗಳು ಅಡಗಿವೆ. ಕೆಲವರು ನಂಬೋದೇನೆಂದ್ರೆ ವ್ಯಾಪಾರಿಗಳು ಅದರ ಕರಾಳ ರೂಪ ಮತ್ತು ಬಿರುಗಾಳಿಯ ವಾತಾವರಣಕ್ಕಾಗಿ ಅದಕ್ಕೆ ಕಪ್ಪು ಸಮುದ್ರ ಅಂತ ಹೆಸರನ್ನ ಇಟ್ಟಿದ್ದಾರೆ ಅಂತ. ಆ ಸಮಯದಲ್ಲಿ ಅದು ಅತ್ಯಂತ ಅಪಾಯಕಾರಿ ಹವಾಮಾನಕ್ಕೆ ಹೆಸರುವಾಸಿಯಾಗಿತ್ತು. ಇನ್ನು ಕೆಲವರು ಪ್ರಾಚೀನ ಸಂಚರಣೆಯ ಕಲರ್ ಕೋಡಿಂಗ್ನಿಂದಾಗಿ ಅದಕ್ಕೆ ಆ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಉತ್ತರ ದಿಕ್ಕನ್ನ ಕಪ್ಪು ಬಣ್ಣದಿಂದ ಗುರುತಿಸಲಾಗ್ತಾ ಇತ್ತು. ಕಪ್ಪು ಸಮುದ್ರದ ಬಗೆಗಿನ ಇನ್ನೂ ಕೆಲವು ಕುತೂಹಲಕರ ವಿಚಾರಗಳು ಹೀಗಿವೆ ನೋಡಿ. ಕಡಿಮೆ ಉಪ್ಪಿನ ಅಂಶ. ಇತರ ಸಮುದ್ರಗಳು ಮತ್ತು ಸಾಗರಗಳಿಗೆ ಹೋಲಿಸಿದರೆ ಕಪ್ಪು ಸಮುದ್ರವು ಕಡಿಮೆ ಉಪ್ಪಿನ ಅಂಶವನ್ನ ಹೊಂದಿದೆ. ನದಿಗಳಿಂದ ಹೆಚ್ಚಿನ ಪ್ರಮಾಣದ ತಾಜಾ ನೀರು ಅದಕ್ಕೆ ಹರಿಯುವ ಕಾರಣ ಅಲ್ಲಿ ನೀರಿನ ಸಾಂದ್ರತೆ ಕಡಿಮೆಯಾಗುತ್ತದೆ ಮತ್ತು ಇದರಿಂದ ಅಲ್ಲಿ ಕಡಿಮೆ ಲವಣಾಂಶ ಕಂಡುಬರುತ್ತದೆ. ಇದು ಅಲ್ಲಿನ ವಿಶಿಷ್ಟ ಸಮುದ್ರ ಪರಿಸರಕ್ಕೆ ಕೊಡುಗೆ ನೀಡುತ್ತದೆ. ಹಡಗುಗಳ ನಿಗೂಢ ಪಳೆಯುಳಿಕೆಗಳು. ಕಪ್ಪು ಸಮುದ್ರವು ಅದರ ನೀರೊಳಗಿನ ಪಳೆಯುಳಿಕೆಗಳಿಗೂ ಕೂಡ ಬಹಳ ಪ್ರಸಿದ್ಧವಾಗಿದೆ. ಅಲ್ಲಿ ಅನೇಕ ಹಡಗುಗಳು ಮುಳುಗಿವೆ. ಈ ಹಡಗುಗಳು ತುಂಬಾ ಹಳೆಯವು ಮತ್ತು ಕಪ್ಪು ಸಮುದ್ರದ ಆಮ್ಲಜನಕ ರಹಿತ ಸ್ವಭಾವದಿಂದಾಗಿ ಅವುಗಳು ಚೆನ್ನಾಗಿ ಸಂರಕ್ಷಿಸಲ್ಪಟ್ಟಿವೆ. ಈ ರೀತಿಯ ಶಿಪ್ ರೆಕ್ಸ್ ಬೇರೆ ಯಾವುದೇ ನೀರಿನಲ್ಲಿ ಇದ್ದಿದ್ದರೆ ಅದು ಬಹಳ ಹಿಂದೆಯೇ ಕೊಳೆತು ಹೋಗ್ತಾ ಇತ್ತು. ಅಲ್ಲಿ ಕಂಡುಬಂದ ಕೆಲವು ಹಡಗುಗಳು ಮೂರು ಸಾವಿರದಿಂದ ಐದು ಸಾವಿರ ವರ್ಷಗಳಷ್ಟು ಹಳೆಯವು. ಈ ಹಡಗುಗಳನ್ನು ಅಧ್ಯಯನ ಮಾಡುವ ಮೂಲಕ ಆ ಸಮಯದಲ್ಲಿ ವ್ಯಾಪಾರ ಮಾರ್ಗಗಳು ಹೇಗೆ ಕಾರ್ಯನಿರ್ವಹಿಸುತ್ತಾ ಇದ್ದವು ಎಂಬುದನ್ನು ಕಂಡುಕೊಳ್ಳಲಾಗಿದೆ. ನೀರೊಳಗಿನ ನದಿ. ಕಪ್ಪು ಸಮುದ್ರದ ಕೆಳಗೆ ಇನ್ನೊಂದು ರಹಸ್ಯ ಅಡಗಿದೆ. ಹೌದು, ಸಮುದ್ರದ ತಳದಲ್ಲಿ ಒಂದು ದೊಡ್ಡ ನೀರೊಳಗಿನ ನದಿ ಪತ್ತೆಯಾಗಿದೆ. ಈ ನದಿಯು ವಿಶ್ವದ ಅತಿ ದೊಡ್ಡ ನೀರೊಳಗಿನ ನದಿಗಳಲ್ಲಿ ಒಂದಾಗಿದೆ. ಈ ನದಿ ಇನ್ನೂ ಸಕ್ರಿಯವಾಗಿದ್ದು ಕೆಳಭಾಗದಲ್ಲಿ ಜೀವವನ್ನ ಪೋಷಿಸುತ್ತಿದೆ. ಇದು ಇನ್ನೊಂದು ವೈಜ್ಞಾನಿಕ ಅದ್ಭುತ. ಕಪ್ಪು ಸಮುದ್ರ ಟ್ರಯಾಂಗಲ್. ಬರ್ಮುಡಾ ಟ್ರಯಾಂಗಲ್ನಂತೆಯೇ ಕೆಲವು ವಿಮಾನಗಳು ಮತ್ತು ಹಡಗುಗಳು ಕಪ್ಪು ಸಮುದ್ರದಲ್ಲಿ ನಿಗೂಢವಾಗಿ ಕಣ್ಮರೆಯಾಗಿವೆ. ಇಲ್ಲಿ ಕಣ್ಮರೆಯಾದ ಸೋವಿಯತ್ ಮತ್ತು ಗ್ರೀಕ್ ವಿಮಾನಗಳು ಮತ್ತೆ ಎಂದಿಗೂ ಕಂಡುಬಂದಿಲ್ಲ. ಈಗ ಅನೇಕ ಜನರು ಈ ಸ್ಥಳವನ್ನ ಕಪ್ಪು ಸಮುದ್ರದ ಟ್ರಯಾಂಗಲ್ ಅಥವಾ ಡೆತ್ ಟ್ರಯಾಂಗಲ್ ಅಂತಲೂ ಕರೀತಾರೆ. ಕಾಂತೀಯ ಅಸಂಗತತೆಯಿಂದಾಗಿ ಈ ಪ್ರದೇಶವು ವಿಮಾನಗಳ ವ್ಯವಸ್ಥೆಗಳನ್ನು ಅಡ್ಡಿಪಡಿಸಬಹುದು ಅಂತ ಕೆಲವರು ಹೇಳುತ್ತಾರೆ. ಆದರೆ ಕೆಲವರು ಇದನ್ನ ಅತಿ ನೈಸರ್ಗಿಕ ವಿದ್ಯಮಾನವೆಂದು ಕೂಡ ಪರಿಗಣಿಸ್ತಾರೆ. ಇದರ ಹಿಂದಿನ ನಿಜವಾದ ಕಾರಣ ಏನು ಎಂಬುದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಸುಮಾರು ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವಂತಹ ಕಪ್ಪು ಸಮುದ್ರವು ತನ್ನ ಒಡಲಾಳದಲ್ಲಿ ಇಂತಹ ಅನೇಕ ರಹಸ್ಯಗಳನ್ನು ಹೊಂದಿದೆ.